ಹೇಳು.
ಎಸ್ಕಿದೆ ಕಾಪಿ ಎಸ್ಕಿದಲ್ಲ ಗುಡ್ಡಾಗ ಎಸ್.
ಕಾಫಿ ಗುಡ್ಡೆ ಹಾಕಿದ್ದು, ಗುಡ್ಡೆ ಹಾಕಿ ಮುಚ್ಚಿಬಿಟ್ಟು ಹೋಗಿದ್ದು ನಾವು.
ಈಗ ಅಲ್ಲಿಂದ ಹೆಂಗೆ ತೆಗ್ದಿದೆ ಇದು?
ಶರತ್ತು ಅವರು ಹೇಳಿದ್ದು ಇಲ್ಲಿ ಇಟ್ಟಿದ್ದೀವಿ, ಅದೊಂದು ತಗೊಬಂದು ಇಲ್ಲಿ ಗೇಟ್ ಹತ್ರ ಇಟ್ಟುಬಿಡು ಅಂತ.
ಹಾಂ
ಎಷ್ಟು ಚೀಲ ಹೇಳು?
ಹಾಂ,
ಸತ್
ಎಷ್ಟು ಚೀಲ?
ಎಷ್ಟು ಚೀಲ?
ಸತ್ತೇಳು.
ಒಂದು ಚೀಲ ಮಾತ್ರ ಹೇಳಿದಣ ನಿಜ, ಒಂದು ಚೀಲ ಮಾತ್ರ ಹೇಳಿದಣ
ಎಷ್ಟು ಚೀಲ ಹೇಳು?
ಹೊರಗಂತ
ಸತ್ಯ ಹೇಳುವ.
ನಿಜ, ಸತ್ಯನೇ ಸತ್ಯಣ.
ಹಾಂ
ನನ್ನ ತಾಯಿ ಮೇಲೆ ಬೇಕಂದ್ರೆ ಆಣೆ, ಒಂದೇ
ಇಕ್ಕ ಪೋಯ್ತು ಇಕ್ಕ ಪೋಯ್ತಾಣ ಈಗ ಇಕ್ಕ ಪೋಯ್ತಾಣ.
ಪಯ್ಯತೆ
ಚೀಲ ಹೇಳಿದ್ದು ಅವರು ನನಗೆ,
ನೀನು ಅವನ ಫುಲ್ ಎನ್ಕ್ವೈರಿ
ಪಯ್ಯತಣೆ ಅಲ್ಲ, ಪಯ್ಯೋದು ವಿಡಿಯೋ
ಒಂದೇ ಚೀಲ
ಮಾಡು,
ಮಾಡಕಯ್ಯ.
ಹೇಳಿದ್ದು,
ಎನ್ಕ್ವೈರಿ ಮಾಡು,
ಎನ್ಕ್ವೈರಿ ಮಾಡು, ಕರ್ಟನ್
ಒಂದೇ
ರಿಸರ್ಚ್ ಮಾಡು.
ಬಾಯ್ ಕ್ವಶನ್ ಕೊಡು, ಕ್ವಶನ್ ಕೊಡು.
ಒಂದೇ ಚೀಲ ಹೇಳಿದ್ದು, ಒಂದೇ ಚೀಲ ಹೇಳಿದ್ದು
ಹಾಂ
ಏಯ್, ನೀ ಈಗ ಸುಳ್ಳು ಹೇಳ್, ಸತ್ಯ ಹೇಳ್.
ನಿಜ ಅಣ್ಣ. ನನ್ನ ನನ್ನ ತಾಯಿ
ಹಾ
ಇಷ್ಟೊತ್ತು
ಮೇಲೆ, ನನ್ನ ಹೆತ್ತ ತಾಯಿ
ನೋಟಿಲ್ಲ
ಅವನ ಹೆಸರು,
ಮೇಲೆ
ನೋಟಿಲ್ಲ ನೋಟಿಲ್ಲ.
ಇಷ್ಟೊತ್ತು
ಬೇಕಂದ್ರೆ ಹೇಳಿ.
ಇದಾ ಇದು ಇದು ಇದರ ಗಾಡಿ, ಇದರ ಗಾಡಿ, ಇದು ರಘುವಣ್ಣ ಆಳಿದು ಇವು
ಅವನ ಹೆಸರು ನಿನಗೆ ಗೊತ್ತಿತ್ತಿಲ್ಲಲ್ಲ, ಈಗ ಹೆಸರು ಬಂತು ನಿನಗೆ?
ಹಾಂ, ಅವರಿದ್ದ
ಮುಂದು.
ಹಾಂ ಹಾಂ.
ಅವರಿದ್ದಾರಾ?
ಹಾ ಇದಿದು
ಅದು ಅವರಿಲ್ಲ, ಅವರು
ಮತ್ತೆ ಯಾರು?
ಇದು ರಘುವಣ್ಣ ಆಳು.
ಈ ಶರತ್ ಮಾತ್ರ ಹೇಳಿದ್ದು ನನಗೆ.
ಹಾಂ
ಹಾಂ
ಏ ಇಷ್ಟೊತ್ತೇನೇ ಹೆಸರು ಗೊತ್ತಿಲ್ಲ ಅಂತ ಹೇಳ್ದಲ್ಲ ನೀನು?
ಹಾ ಶರತ್ ಅವನ ಹೆಸರು ಗೊತ್ತಿಲ್ಲ ನಣ್ಣಿ.
ಇಷ್ಟೊತ್ತು ಹೆಸರು ಗೊತ್ತಿಲ್ಲ ನಿನಗೆ?
ಶರತ್
ಅಲ್ಲ ಅಣ್ಣ, ಅವರು
ಇಷ್ಟು ನನ್ನ ಜೊತೆ
ಜೊತೆ ಇನ್ನೊಬ್ಬ ಇದ್ನಲ್ಲ ಯಾರದು?
ಅಂಜನೆ ಹೇಳಿದ್ದು, ಅದಕ್ಕೆ ನಾನು ಹಂಗೆ
ಅಲ್ಲಲ್ಲ,
ಹಾಂ,
ಹೇಳ್ಬೇಕು.
ಅವನ ಕೂಡ ಇನ್ನೊಬ್ಬ ಇಂತು. ಶರತ್ ಜೊತೆ ಇನ್ನೊಬ್ಬ ಇದ್ನಲ್ಲ,
ಶರತ್ ಜೊತೆ ಇನ್ನೊಬ್ಬ ಜೊತೆ ನನಗೆ ಗೊತ್ತಿಲ್ಲ ಅಣ್ಣ,
ಬೋರ್ಡ್ ಬೋರ್ಡ್
ಗೊತ್ತಿದೆ.
ಸ್ವಲ್ಪ
ಇನ್ನೊಬ್ಬನ ಜೊತೆ
ಬೋರ್ಡ್
ದಪ್ಪ
ಗೊತ್ತಿಲ್ಲ, ಇನ್ನೊಬ್ಬ ಇನ್ನೊಬ್ಬ
ಬೋರ್ಡ್
ದಪ್ಪಗಿದ್ನಲ್ಲ ಯಾರದು?
ಯಾರಂತ ಗೊತ್ತಿಲ್ಲ, ಇನ್ನೊಬ್ಬ
ದಂಡು ಬೋರ್ಡ್ ಅವಂಗ
ಅಲ್ಲ
ಯಾರ ನಿಜ ಅಣ್ಣ. ನಿಮ್ಮ ನಿಮ್ಮ ಕಾಲು ಬೀಳ್ತಿದ್ದೀನಿ ರತ್ನಣ್ಣ,
ಅದ್ಯಾರದು?
ಗೊತ್ತುಂಡು ಗೊತ್ತುಂಡು
ನಿಮ್ಮ ಕಾಲು ನಿಮ್ಮ ಕಾಲು ಬೀಳ್ತಿದ್ದೀನಿ.
ಆ ಅದ್ಯಾರು ಅದ್ಯಾರು ಇನ್ನೊಬ್ಬ
ಅವ್ನು ಗೊತ್ತುಂಡು ಅವ್ನು ಗೊತ್ತುಂಡು.
ಇನ್ನೊಬ್ಬ
ದಪ್ಪಗಿದ್ನಲ್ಲ?
ಇನ್ನೊಬ್ಬ ನಿಜ ಗೊತ್ತಿಲ್ಲ ಅಣ್ಣ, ನಿಜ ಗೊತ್ತಿಲ್ಲ.
ಹಾ ಅವನು ಇಲ್ಲೇ ಇರೋದು, ಅವನ ಜೊತೆನೇ ಇರೋದು,
ಅವನ ಜೊತೆ ಅವನು ಅವನು ಕರ್ಕೊ ಬಂದಿದ್ದಣ್ಣ,
ವಿಡಿಯೋ ವಿಡಿಯೋ ಮಾಡಿ.
ಮಾಡಿ ಹೇಳು ಮಾಡಿ ಹೇಳು.
ಅವನು ಮಾತ್ರ ಕರ್ಕೊ ಬಂದಿದ್ದು, ಅವನು ಕರ್ಕೊ ಬಂದಿದ್ದು.
ಅವನು ಕರ್ಕೊಂಬಂದಿದ್ದು. ಎಷ್ಟು ಚೀಲ ಹಾಕಿದ್ದು ಇವಾಗ?
ನನಗೆ ನನಗೆ ಇದೊಂದು ಚೀಲ ಮಾತ್ರ ತರ ಕೇಳಿದ್ರ.
ಅದಕ್ಕಿಂತ ಮೊದಲು ಎಷ್ಟು ಹಾಕಿದ್ದು?
ಮೊದಲು ಅವರು ಏನೋ ಕಾರಲ್ಲಿ ಇತ್ತು ಕಾಣುತ್ತೆ ಅಣ್ಣ,
ಕಾರಲ್ಲಿ ಇತ್ತ? ಎಷ್ಟು ಚೀಲ ಇತ್ತು?
ಇತ್ತು ಕಾಣುತ್ತೆ.
ಇತ್ತು.
ಎಷ್ಟು ಗೊತ್ತಿ ನೋಡಿಲ್ಲ ಅಣ್ಣ ನಿಜ ಅಣ್ಣ.
ಏಯ್ ಸತ್ಯ ಹೇಳ ಅವ ಬೋರ್ಡ್ ಅವ್ನು ಕಾರ್ಲು ಉಂಟು, ಕಾರ್ಲು ಚೀಲ ಉಂಟು, ಕಾರ್ಲು
ನಾನು ಕಾರ್ ಒಳಗಡೆ ನುಗ್ಗಿಲ್ಲ,
ಅಲ್ಲಲ್ಲ
ಚೀಲ ಉಂಟು.
ಕಾರ್ ಒಳಗಡೆ ಸತ್ಯನೇ, ಕಾರ್ ಒಳಗಡೆ ನುಗ್ಗಿಲ್ಲ ಅಣ್ಣ,
ಹೇಳು, ನೀ ಸತ್ಯ ಸತ್ಯ ಹೇಳು, ಎಷ್ಟು ಚೀಲ ಇತ್ತು ಅಂತ.
ಕರುಣ,
One not two police,
car ಒಳಗಡೆ ನೋಡೇ ಇಲ್ಲ
ಒಂದೊಂದು ಒಂದೊಂದು
ಒಂದುಂಟು ಒಂದುಂಟು.
one not two ಮಾಡಿ, ಒನ್ not to ಮಾಡಿ, ಪೊಲೀಸಿಗೆ ತಗೊಳ್ಳಿ.
ಒಂದೊಂದು ಮಾಡೋದಾ?
ಒಂದುಂಟು
ಅಣ್ಣ. ರತ್ನ ಇವನಿಗೆ ಸರತಿಗೆ ಕಾಲ್ ಮಾಡಿ ಅಣ್ಣ.
ನಾ ಮಾಡಲ್ಲ, ಪೊಲೀಸ್ ಬರ್ತಾರೆ.
ಅಲ್ಲ ಬರ ಬರಬಿಡ್ಲಿ.
ಪೋಕು ನನಗೆ ನಾನು ಮಾಡಿ.
ನೀನು ಅಡ್ಕ ಪೊಲೀಸ್.
ಶರತ್ ಯಾಕೆ, ನಾವ್ ಯಾಕೆ ಶರತ್ತಿಗೆ ಕಾಲ್ ಮಾಡೋದು?
ಅವನು ಯಾವನು ನಮಗೆ
ಅಲ್ಲ ಅಲ್ಲ ನಾ ಮಾ ಅಲ್ಲ
ನಿನ್ನ ಪಾರ್ಟ್ನರು ನೀನು ಕರ್ಸು.
ಕಳ್ಳರಿಗೆ ಫೋನ್ ಮಾಡೋದು ನಾವು ಬೋಳಿ ಮಗನೇ,
ನಾ ಮಾತಾಡ್ತೀನಿ.
ಹಾ ನೀ ಮಾತಾಡೋದು, ನಾವ್ ಯಾಕೆ ಕರ್ಸ್ಬೇಕು?
ಕಳ್ಳಗೆ ಫೋನ್ ಮಾಡ್ರು ನನಗ.
ನೀವು ಪಾರ್ಟ್ನರು,
ಫೋನ್ ಫೋನ್ ಇಲ್ಲ ಅಣ್ಣ, ಫೋ
ಅವನ ನಂಬರ್ ಎಷ್ಟು?
ಪಾರ್ಟ್ನರ್ ನೀವು
ನಂಬರ್ ಗೊತ್ತಿಲ್ಲ ಅಣ್ಣ, ಫೋನ್ ಮನೇಲಿದೆ, ಚಾರ್ಜ್ ಇಟ್ಬಿಟ್ಟು ಬಂದಿದ್ದೀನಿ.
ಪಾರ್ಟ್ನರು.
ಒನ್ not to ಮಾಡಿ,
ಚೆನ್ನಾಗಿ
ಒಂದೊಂದು.
ಒನ್ not to.
ಹಾಂ, ಚೆನ್ನಾಗಿ ಸೈಡ್ ನಿಂತಿಡು.
ಸೈಡ್ ಬಿಡೋಣ. ಹಲೋ
ಎಲ್ಲಿಂದೆಲ್ಲ ಬಂದು ಸೇರೋದ ಕಳ್ಳರು ನೀವು ಇಲ್ಲಿ?
ಹಲೋ, ಹಾಂ ನಾ ಬಪ್ಪಿ ನೀರಲ್ಲಿ ಸೊಸೈಟಿ ನೋಡ, ಚೆನ್ನ ಕೆಲಸ ಉಂಟು ಬಪ್ಪಿ, ದೇವಣಗಿರಿ ಸೊಸೈಟಿ.
ಬೆಳಿಗ್ಗೆಯಿಂದಲೇ ಕಾಣ ಕಾಣಾಡ್ತಾನೆ ನಿಂತು ಸೊಳಮ್ಮ ಇವು.
ಹಾಂ ಸರಿ ಸರಿ.
ಐ ನೂರಲ್ಲಿ ಹುಚ್ಚ ಅಲ್ಲಿ
ಹಾಂ ಹಾಂ
ಇಲ್ಲೇ ಹುಚ್ಚೆ ಐತೀನಿ,
ಕೂರು ಅಲ್ಲಿ ಬಳಿ ಮಗನೇ,
ಓಡ್ರ ಓಡ್ರ ಈಗ
ಹುಚ್ಚೆ ಐತೀನಿ
ನೀ ಕೂರು ಅಲ್ಲಿ.
ಓಡ್ರಷ್ಟೇ ಇಂದು ನಿಂದೆಲ್ಲ ರೆಕಾರ್ಡ್ ಆಗಿದೆ.
ಇಲ್ಲೇ ಇಲ್ಲಿ
ನಾಳೆ
ಕೂತು ಇವಾಗ ಕೂರು,
ಇಲ್ಲಿ ಇಲ್ಲೇ ಹುಚ್ಚೆ ಐತೀನಿ ಅಣ್ಣ.
ಕೂರು ಕೂರಲ್ಲಿ ಬೇಡ ಬೇಡ, ನೀನು ಹುಚ್ಚ ಬೇಡ,
ಬೇಡ ಬೇಡ ನೀ ಕೂರು.
ಅಲ್ಲ ಇಲ್ಲೇ ಅಂದ್ರೆ ಹೋಗ್ತೀನಿ ಅಣ್ಣ,
ನೀನು ಹುಚ್ಚ ಹುಚ್ಚ ಒಯ್ಯೋದು ಬೇಡ, ಕೂರಲ್ಲಿ
ನೀನು ಒಂದು ಕೆಲಸ ಮಾಡು, ಇರು ಇರು. ನಿನ್ನ ಜೋಬಲ್ಲಿ ಮೊಬೈಲ್ ಇದೆಯಾ?
ಇಲ್ಲ ಅಣ್ಣ, ಅದು
ಹಾಂ ಮೊಬೈಲ್ ಇದ್ರೆ ಮೊಬೈಲ್ ಇದೆಯಾ?
ಹುಚ್ಚ
ಮೊಬೈಲ್ ಇಲ್ಲ ಅಣ್ಣ,
ಹಾಂ
ಬೇಡ ನೀನು ಮಾಡ್ಯಾ?
ನಿಜ ಮೊಬೈಲ್ ಇಲ್ಲ.
ನಿನ್ನ ಮೊಬೈಲ್ ನಂಬರ್ ಹೇಳು,
ವಿಮಲ್ ವಿಮಲ್ ಅದು ಮಾತ್ರ ಇದೆ,
ಅದೇ ಇದ ಇಲ್ಲ,
ನಿನ್ನ ಮೊಬೈಲ್ ನಂಬರ್ ಹೇಳು,
ಇದು ಮಾತ್ರ ಇದೆ
ರಿಸೀವ್ ಮಾಡಿಲ್ಲ.
ನಿನ್ನ ಮೊಬೈಲ್ ನಂಬರ್ ಹೇಳು.
ಮೊಬೈಲ್ ನಂಬರ್
ಕೈಯಲ್ಲಿ ಉಂಟು ಸಿಗರೇಟ್ ಪ್ಯಾಕೆಟ್ ಉಂಟು ಅಂದ್ರೆ ಉಂಟು ಯಾಕೆ ಹಿಂಗ
ಹಾಂ
ನಿಜ ಅಣ್ಣ.
ಎಕ್ಕೊಂಜ ಕಟ್ಟೋಣ ನಾನೇ
ಇದಕ್ಕಿಂತ ಮುಂಚೆ ಅಣ್ಣ ರತ್ನ ಗೊತ್ತಿಲ್ಲ ಅಣ್ಣ, ಇದು ನಾನು ಮುಂಚೆನೇ ಇತ್ತಣ್ಣ.
ಏನು ಸಿಗರೇಟ್ ಪ್ಯಾಕೆ ಅಲ್ಲ, ಕದ್ದು ಕದ್ದು ತೆಗೆದಿದ್ದು ಹೇಳ್ತಾ ಇರೋದು ಬಳಿ ಮಗನೇ ನೀನು.
ಹಾಂ ಅಲ್ಲ ಅಣ್ಣ, ಈಗ ಜಾಬ್ ಈಗ ತೆಗ್ದಿದ್ದಣ್ಣ.
ಹ್ಞೂ ಹ್ಞೂ
ಒಂದೊಂಟು
ಈಗ ಸರ್, ಕಾರ್ಲಿ ಎಷ್ಟು ಇದೆ ಅದು ಕಾರ್ಲಿ?
ಕಾರಲ್ಲಿ ಎಷ್ಟು ಇದೆ ಅಂತ ಗೊತ್ತಿಲ್ಲ.
ಏಯ್, ಕರೆಕ್ಟಾಗಿ ಹೇಳ್ತೀಯಾ ಈಗ? ಸರಿಯಾಗಿ ಬೀಳ್ಬೇಕಾ? ಕಾರ್ಲಿ ಕಾರ್ಲಿ ಚೀಲ ಇತ್ತಾ?
ಕಾರಲ್ಲಿ ಇತ್ತು.
ಕಾರಲ್ಲಿ ಇತ್ತು.
ಎಷ್ಟು ಚೀಲ ಇತ್ತು?
ಅಂದ್ರೆ ನಾನು ಕಾರ್ ಒಳಗಡೆ ನೋಡಿಲ್ಲ ಅಣ್ಣ, ನಿಜವಾಗ್ಲೂ ಹೇಳ್ತೀನಿ.
ನೀ ಸತ್ಯ ಹೇಳೋ ಬೇಗನೆ.
ಅಣ್ಣ ನೋಡಿದ್ದಾರೆ, ಅಣ್ಣ ನೋಡಿದ್ದಾರೆ.
ಈಗ ಪೊಲೀಸ್ ಬಂದು ನಿನ್ನ ಕೊಂದು ಬಿಡ್ತಾರೆ ಹೊಡೆದು ಪೊಲೀಸ್ ಬಂದ್ರೆ.
ಪೇಟೆ ಬಚ್ಚ ಅವನು ಕಣಿಯೋ ಕಾರಣ.
ನಿನಗೆ ಸಿಕ್ಕಾಪಟ್ಟೆ ಬೀಳ್ತದೆ. ಇಲ್ಲಿ ಹೇಳಿದ್ರೆ ಒಳ್ಳೇದು ನೀನು.
ನಿಜ ಅಣ್ಣ,
ಅಲ್ಲಿ ಸಿಕ್ಕಾಪಟ್ಟೆ ಸ್ಟೇಷನ್ ಬೀಳ್ತದೆ ಈಗ ನಿನಗೆ.
ಕುಟ್ಟಿಗೆ ನನ್ನ ಚಾಲು ಗೊತ್ತುಂಟು.
ಇಲ್ಲ ಇಲ್ಲ.
ಹಾ?
ಅವು ಈಗ ಪೋಪಯ್ಯ ಕೊಡ್ತರು.
ಕೊಡ್ತ್ರ ಅದನ್ನೇ ರೀ.
ಅವ ಮಾರಿತ್ತ ವಿತ್ತು ಅಣ್ಣ ನೋಟಿ ಅಣ್ಣ ಅವ ನಮ್ಮ
ದಂಡ ಮುಂಚೆ ಇಂಟಿಕೊಂಡು.
ನೀಡ ಕಾಪಿ ಒಣಗಿತ್ತು.
ಇಲ್ಲ.
ಇಂಜ ದಾಡದು ಒಣಗಿ.
ಹೋಗು ಅಣ್ಣ.
ಹೋಗು ಜೋಣಿನ.
ಹಂಗೆ
ಅಲ್ಲ ಅಣ್ಣ, ಅಲ್ಲಿ ಕ್ಯಾಮರಾ ಉಂಟಲ್ಲ.